ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಸ್ವಲ್ಪ ಸೀರಿಯಸ್ ಟಾಪಿಕ್ ಬಗ್ಗೆ ಮಾತಾಡಲಿದ್ದೇವೆ. ಟಾಪಿಕ್ ಏನು ಅಂದ್ರೆ, ಮನೆಯಲ್ಲಿ ಹೆಂಡತಿ ಎಷ್ಟೇ ಸುಂದರವಾಗಿದ್ದರೂ ಗಂಡಸರು ಬೇರೆ ಹೆಂಗಸರನ್ನು ಇಷ್ಟಪಡಲು 4 ಕಾರಣ. ಈ ವಿಷಯ ಕೇಳಿದ ಕೂಡಲೇ ನಿಮ್ಗೆ ಏನಾದರೂ ಪ್ರಶ್ನೆಗಳು, ಕುತೂಹಲ ಇದೆಯಾ? ಕಾಮೆಂಟ್ನಲ್ಲಿ ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ಹುಡುಕೋಣ 4 ಪ್ರಮುಖ ಕಾರಣಗಳ ಮೂಲಕ. ಕಾರಣ 1, ಹೊಸತನದ ಆಕರ್ಷಣೆ. ಗಂಡಸರಿಗೆ ಅಥವಾ ಹೇಳೋಣ ಎಲ್ಲರಿಗೂ ಕೂಡ ಹೊಸತನ ಒಂದು ರೀತಿಯ ಆಕರ್ಷಣೆ ತರುತ್ತೆ. ಇದು ಮನುಷ್ಯನ ಸ್ವಭಾವ. ಎಷ್ಟೇ ಸುಂದರವಾಗಿದ್ದರೂ ಬೇರೆಯವರ ಬಗ್ಗೆ ಕುತೂಹಲ ಇದ್ದರೆ ಅದು ಕೆಲವೊಮ್ಮೆ ಹೊಸತನದ ಆಕರ್ಷಣೆಯಿಂದಾಗಿರಬಹುದು. ಉದಾಹರಣೆಗೆ, ನೀವು ಒಂದೇ ರೀತಿಯ ಊಟ ತಿನ್ನೋದಕ್ಕೆ ಬೇಸರ ಆಗಬಹುದು, ಆಗ ಬೇರೆ ರುಚಿಯ ಊಟ ಟ್ರೈ ಮಾಡಲು ಇಷ್ಟವಾಗುತ್ತೆ, ಸರಿಯೇ? ಇದೇ ರೀತಿಯಾಗಿ ಕೆಲವೊಮ್ಮೆ ಗಂಡಸರು ಬೇರೆಯವರನ್ನು ಇಷ್ಟಪಡೋದು ಕೇವಲ ಹೊಸತನದ ಆಕರ್ಷಣೆಯಿಂದ ಇರಬಹುದು. ಆದರೆ ಇದರರ್ಥ ಅವರು ತಮ್ಮ ಹೆಂಡತಿಯನ್ನು ಪ್ರೀತಿಸೋದಿಲ್ಲ ಅಂತಲ್ಲ. ಕಾರಣ 2, ಭಾವನಾತ್ಮಕ ಕೊರತೆ. ಕೆಲವೊಮ್ಮೆ ದಾಂಪತ್ಯದಲ್ಲಿ ಭಾವನಾತ್ಮಕ ಸಂಪರ್ಕ ಕಡಿಮೆ ಆಗಿರಬಹುದು. ಗಂಡಸರಿಗೆ ತಮ್ಮ ಹೆಂಡತಿಯಿಂದ ಗಮನ, ಪ್ರೀತಿ ಅಥವಾ ಮಾತುಕತೆಯ ಕೊರತೆಯಿದ್ದರೆ ಅವರು ಬೇರೆ ಕಡೆ ಆ ಗಮನವನ್ನು ಹುಡುಕಬಹುದು. ಇದಕ್ಕೆ ಸುಂದರತನ ಯಾವ ಸಂಬಂಧವೂ ಇಲ್ಲ. ಒಮ್ಮೆ ಒಂದು ದಂಪತಿಗಳ ಜೊತೆ ಮಾತಾಡಿದಾಗ ಗಂಡ ಹೇಳಿದ್ದ, ನನ್ನ ಹೆಂಡತಿ ಸುಂದರಿಯಾಗಿದ್ದಾಳೆ, ಆದರೆ ನಾವು ಈಗ ಒಬ್ಬರಿಗೊಬ್ಬರು ಸಮಯ ಕೊಡ್ತಿಲ್ಲ. ಇದರಿಂದ ಬೇರೆಯವರ ಬಗ್ಗೆ ಆಕರ್ಷಣೆ ಉಂಟಾಗಬಹುದು, ಏಕೆಂದರೆ ಅವರು ಆ ಭಾವನಾತ್ಮಕ ಕೊರತೆಯನ್ನು ತುಂಬಿಕೊಡಬಹುದು. ಕಾರಣ 3, ಮಾನಸಿಕ ನೆಮ್ಮದಿ ಇಲ್ಲದಿರುವುದು. ಕೆಲವೊಮ್ಮೆ ಗಂಡರು ಮನೆಯಲ್ಲಿ ಶಾಂತಿಯನ್ನೇ ಕಂಡುಕೊಳ್ಳಲಾರರು. ದೈಹಿಕ ಅಂದಕ್ಕಿಂತ ಮನಸ್ಸಿಗೆ ನೆಮ್ಮದಿ ನೀಡುವ ಮಾತುಗಳು, ಆಸರೆ ಇವು ಯಾರಿಂದ ಸಿಗುತ್ತದೋ ಅವರು ಅವಳತ್ತ ಆಕರ್ಷಿತರಾಗುತ್ತಾರೆ. ಇದು ದೈಹಿಕ ಆಕರ್ಷಣೆಯಲ್ಲ, ಬದಲಿಗೆ ಮಾನಸಿಕ ಒಡನಾಟದ ಪ್ರಶ್ನೆ. ಕಾರಣ 4, ಸಾಮಾಜಿಕ ಮತ್ತು ಜೀವಶಾಸ್ತ್ರೀಯ ಪ್ರಭಾವ. ಕೊನೆಯ ಕಾರಣ ಸ್ವಲ್ಪ ಜೀವಶಾಸ್ತ್ರೀಯ ಮತ್ತು ಸಾಮಾಜಿಕ. ಗಂಡಸರ ಜೀವಶಾಸ್ತ್ರದಲ್ಲಿ ಕೆಲವೊಮ್ಮೆ ಬಹುಸಂಗಾತಿಯ ಒಲವು ಇರಬಹುದು. ಇದು ಪ್ರಕೃತಿಯ ಒಂದು ಭಾಗ. ಆದರೆ ಸಮಾಜದ ಸಿನಿಮಾ, ಜಾಹೀರಾತುಗಳು ಮತ್ತು ಸಾಮಾಜಿಕ ಮಾಧ್ಯಮಗಳು ಸುಂದರತನದ ಒಂದು ಫ್ಯಾಂಟಸಿಯನ್ನು ಸೃಷ್ಟಿಸುತ್ತವೆ. ಇದರಿಂದ ಗಂಡಸರು ತಮ್ಮ ಹೆಂಡತಿಯನ್ನು ಇತರರ ಜೊತೆ ಹೋಲಿಕೆ ಮಾಡಬಹುದು, ಆದರೆ ಇದು ತಾತ್ಕಾಲಿಕವಾಗಿರಬಹುದು. ಹೀಗೆ ಈ 4 ಕಾರಣಗಳು ಗಂಡಸರು ಬೇರೆ ಹೆಂಗಸರನ್ನು ಇಷ್ಟಪಡಲು ಕಾರಣವಾಗಬಹುದು. ಆದರೆ ಒಂದು ಮಾತು ಹೇಳ್ತೀನಿ, ಒಂದು ಗಟ್ಟಿಮುಟ್ಟಾದ ಸಂಬಂಧಕ್ಕೆ ಪ್ರೀತಿ, ವಿಶ್ವಾಸ ಮತ್ತು ಮಾತುಕತೆ ತುಂಬಾ ಮುಖ್ಯ. ಒಬ್ಬರಿಗೊಬ್ಬರು ಸಮಯ ಕೊಡಿ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಿ, ಎಲ್ಲವೂ ಸರಿಯಾಗುತ್ತೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ನಲ್ಲಿ ತಿಳಿಸಿ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಭೇಟಿಯಾಗೋಣ.